ತರಣಿಯ ತರೆಯೊಳು ಮಲಗಿದ್ದ ತರಣಿಯ
ಚಾರಣಾಡಿದ ಮಾತು ಸುಳ್ಳಲ್ಲ. ಸಾಕೇತ ನಾಡಿನ ಸೂರ್ಯವಂಶೀಯ ಸೇನೆ ಧರಾಶಾಯಿಯಾಗಿದೆ. ನಾನಿಲ್ಲಿ ಏನನ್ನ ಕಾಣಬೇಕಿತ್ತು, ಏನನ್ನ ಕಾಣುತ್ತಾ ಇದ್ದೇನೆ? ಮಂತ್ರೋಚ್ಚಾರದಿಂದ ಓಂಕಾರ ಮೊಳಗಬೇಕಾದಂತಹ ಪ್ರದೇಶದಲ್ಲಿ ಕಡಿ ಕೊಚ್ಚು ಕೊಲ್ಲು ಎನ್ನುವ ಶಬ್ದ ಕೇಳುತ್ತಾ ಇದೆ. ನಮ್ಮವರ ಆಕ್ರಂದನ ಕೇಳುತ್ತಾ ಇದೆ. ಸಹಜ ದ್ವೇಷವನ್ನು ಮರೆತು ಪ್ರಾಣಿಗಳು ಬದುಕುತ್ತಿರುವಂತಹ ಈ ಆಶ್ರಮ ಪ್ರದೇಶದಲ್ಲಿ ಇದೆಂತ ರೊಚ್ಚು ಕಿಚ್ಚು ದ್ವೇಷ! ಯಾರದು? ನನ್ನ ತಮ್ಮ ಭರತ. ತಮ್ಮ ಭ್ರಾತೃ ಪ್ರೇಮ ಏನು ಎಂಬುದನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟದ್ದು ಮಾತ್ರವಲ್ಲ, ಭರತ ಖಂಡದ ಅರಸು ಮಕ್ಕಳ ಎದೆಯಲ್ಲಿ ಭೀತಿಯ ಅಲೆ ಎಬ್ಬಿಸಿದವ ನನ್ನ ತಮ್ಮ. ಅವ ಸಾಲದೇ ಹೋದನೆ. ಅದ್ಯಾರು? ಶತ್ರುಘ್ನ. ಲವಣಾಸುರನೆನ್ನುವ ದೈತ್ಯನನ್ನೇ ಕೊಂದಂತ ಶತ್ರುಘ್ನನಿಗೆ ಈ ಮಕ್ಕಳನ್ನ ಗೆಲ್ಲುವುದಕ್ಕಾಗದೆ ಹೋದಿತ್ತೆ. ತಮ್ಮ ಲಕ್ಷ್ಮಣ, ಲಕ್ಷ್ಮಣ, ಲಕ್ಷ್ಮಣ. ಇಂದ್ರನನ್ನ ಜಯಿಸಿದವ ಇಂದ್ರಜಿತ್. ಅಂತಹ ಇಂದ್ರಜಿತವನ್ನೇ ಕೊಂದವ ನನ್ನ ತಮ್ಮ ಲಕ್ಷ್ಮಣ. ಅವನೂ ಸಾಲದೆ ಹೋದನೆ. ಬದುಕಿನಲ್ಲಿ ತಮ್ಮಂದಿರನ್ನ, ತಮ್ಮಂದಿರ ಮಕ್ಕಳನ್ನ ನನ್ನ ಮಕ್ಕಳೆಂದು ಭಾವಿಸಿದ್ದೆ. ಯಾಕಾಗಿ? ರಾಣಿಯ ತೊರೆದಿಹೆ
ರಾಣಿಯ ತೊರೆದಿಗೆ ಸೋನುಗಳೆನಗಿಲ್ಲ. ಜಾಣರ ನಂಬಿದ್ದೆ ನಾನು, ಜಾಣರ ನಂಬಿದ್ದೆ ನಾನು.
ಪ್ರಾಣ ಸಮಾನರ
ಕಂಡಾನು ಪ್ರಾಣದ ಮಾತರಗಾಮಿಯ ಕಂಡಾನು ಚೋಡಿ ಮಾರಕನಾದೆ.
ತಮ್ಮಂದಿರ ತಮ್ಮಂದಿರ ಮಕ್ಕಳನ್ನ ಮಕ್ಕಳೆಂದು ಭಾವಿಸಿದ್ದೆ ಯಾಕೆ? ಬದುಕಿನಲ್ಲಿ ರಾಮ ತಂದೆಯಾಗುವ ವಿಷಯದಲ್ಲಿ ಹತಭಾಗ್ಯ ನತದೃಷ್ಟ. ಅಗ್ನಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾದರು. ಸೀತೆಯ ಕುರಿತಾಗಿ ಅಲ್ಪ ಅಗಸನ ಕಲ್ಪನೆಯ ಮಾತನ್ನ ಕೇಳಿ ಸೀತಾರಾಮನಾಗಿ ಬದುಕುವುದಲ್ಲ, ರಾಜಾರಾಮನಾಗಿ ಬದುಕಬೇಕು ಎಂಬ ಕಾರಣಕ್ಕಾಗಿ ತುಂಬು ಗರ್ಭಿಣಿಯಾದಂತಹ ಜಾನಕಿಯನ್ನ ಕಾಡಿಗಟ್ಟಿದೆ. ಗರ್ಭಿಣಿಯಾದ ಹೆಂಡತಿಯನ್ನೇ ಕಾಡಿಗಟ್ಟಿದ ಮೇಲೆ ಮತ್ತೆ ನನಗೆ ತಂದೆಯಾಗುವ ಭಾಗ್ಯ ಎಲ್ಲಿಂದ? ಹಾಗಾಗಿ ಆ ವಿಷಯದಲ್ಲಿ ರಾಮಚಂದ್ರ ನತದೃಷ್ಟ ಹತಭಾಗ್ಯ. ಅಂತೂ ಆಳಿದರೆ
ರಘುವಂಶ ತಿಲಕರಿಂದಿನ ರಣದಿ.
ಆಳಿದರೆ
ರಘುವಂಶ ತಿಲಕರಿಂದಿನ ರಣದಿ ಕಳೆಯಿತೆ ಮನುವಂಶ ಪುಣ್ಯದೇಳಿಗೆಯ ಸಿರೆ.
ಕಳೆಯಿತೆ ಮನುವಂಶ
ಪುಣ್ಯದೇಳಿಗೆಯ ಸಿರಿ ಉಳಿದೆ ಈ ದೌರ್ಭಾಗ್ಯವು ಕಾಣಲೆಂದ.
ಉಳಿದನೆ ದೌರ್ಭಾಗ್ಯ.
ಕಾಣಲೆಂದ ಸೆರೆಯದೆ ವಿಧಿಯನ್ನನು ಅಳಿದರೆ ರಘುವಂಶ ತಿಲಕ ಇಂದಿನ ರಣದೇ. ಆ.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.